ಅವ್ವ, ನನ್ನ ಕಾಲ ಮೇಲೆ ನಾನು ಚಪ್ಪಲಿಗಲ್ಲಿ ಹೇಳ್ಕೊಂಬಿಟ್ಟೆ. ನಾನು ಎಂಥ ತಪ್ಪು ಮಾಡಿಬಿಟ್ಟೆ. ನನ್ನ ಗಂಡನ ಮಾತನ್ನ ಕೇಳಬೇಕಿತ್ತು. ಭಾಳ ದೊಡ್ಡ ತಪ್ಪು ಮಾಡಿದ್ ನಾನು. ಈಗ ಯಾವ ಮಕ ಇಟ್ಕೊಂಡು ಆ ಮನೆಗೆ ಹೋಗಲಿ ನಾನು? ನಾನು ಒಳಗೆ ಕರ್ಕೊಂತಾರನ? ಬಾಯಿ ಬಿಟ್ಟು ಹೇಳಿ ನನ್ನ ಗಂಡ ಈ ಮನೆ ಒಳಗೆ ಹೆಜ್ಜೆ ಇಡಬೇಡ ಅಂತೇಳಿ ಹೆಂಗೆ ಹೋಗ್ಲಿ ನಾನು? ನನ್ನ ಮಕ ಹೆಂಗೆ ತೋರಿಸ್ಲಿ ನಾನು? ವಯಸ್ಸಿಗೆ ತಕ್ಕಂತೆ ನಾನು ನಡ್ಕೊಲಿಲ್ಲವ. ಅಂದಲ್ಲೇ ನನಗೆ ಈ ಪರಿಸ್ಥಿತಿ ಬಂತು. ನಂದ ನಡಿಬೇಕು, ನಂದ ಆಗಬೇಕು ಅನ್ನಬಾರ್ದು. ಅದನ್ನು ಮಾಡೇ ಇಲ್ಲಿ ಬಂದು ಹತ್ತಿ ನನ್ನ ಹಣೆ ಬರ. ನಾ ಎಂಥ ಶಾಣಕ್ಕಿದ್ದೀನಿ. ಒಂದು ಕಾಲದಾಗ ನಾನು ಆ ಸೊಸೆಯಾಗಿದ್ದೆ ಅನ್ನೋದನ್ನ ನೆನಪು ಹಾರಿಬಿಟ್ನಲ್ಲ. ನನ್ನ ಸೊಸ್ತ್ಯಾರು ಇಬ್ಬರಿಗೂ ಘನ ಕಿರಿಕಿರಿ ಕೊಟ್ಟೆ ನಾನು. ಈಗ ನೋಡು ಎಂಥ ಪರಿಸ್ಥಿತಿ ಬಂತ. ನಾನು ತಪ್ಪ ಮಾಡೀನಿ, ತಪ್ಪು ಮಾಡಬಾರ್ದಿತ್ತು, ತಪ್ಪು ಮಾಡಿಬಿಟ್ಟೆ ನಾನು. ಮಗಳ ಮಾತನ್ನು ಕೇಳಬಾರ್ದಿತ್ತು. ಅದು ಮಳ್ಳು, ಅದ್ರ ಮಾತು ನಾ ಯಾಕೆ ಕೇಳಬೇಕಿತ್ತು? ಈಗ ನೋಡು, ಮಗಳು ಆದಾಕಿನೂ ತನಗೆ ಕುತ್ತಿಗೆ ಬಂತಂತೇಳಿ ನನ್ನ ನಡು ನೀರ ಬಿಟ್ಟು ಹೋಗ್ಬಿಟ್ಲು. ಯವ್ವ, ಇನ್ನು ನಡೆಯೋಕ್ಕಾಗಂಗಿಲ್ಲವ ಯವ್ವ, ಇಲ್ಲೇ ಒಂದಿಟ್ಟು ಕಟ್ಟಿ ಮ್ಯಾಗ ಕುಂದ್ರಲೆ ಯವ್ವ. ಒಲೆವ ಯವ್ವ, ನನಗೆಲ್ಲ ಊರು ಮಂದಿನೂ ಹೇಳಿದರು, ತಿಳ್ಕೊಲಿಲ್ಲ ನಾನು. ಭಾಳ ದಡ್ಡಿದ್ದೀನಿ ನಾನು. ಒಣ ಶಟಮತಿ ಮಾಡಿದೆ, ಏನಾತು? ಒಣ ಶಟಮತಿ ಮಾಡಿದಿಲ್ಲ, ಏನಾತು? ನಾನು ಸೊಸಿನ ಹದವಸ್ನಾಗ ಇಟ್ಕೊಂಡು ಆ ಪಾಪ ಅದು ಎಲ್ಲ ಹೇಳ್ದಂಗೆ ಕೇಳ್ತಿತ್ತು ಬಿಡು. ನಾನು ನಂದ ನಡಿಲಿ ನಂದ ಮಾಡಲಿ ಅಂತಂದೆ. ಆದ್ರೂ ನನ್ನ ಸೊಸಿ ಚಲೋನ, ಎರಡು ಸಸ್ಯಾರ ಚಲೋನ ಇದ್ದು ಒಣ ದಿಮಾಕ ಮಾಡಿಬಿಟ್ಟೆ. ಅಂದಲ್ಲೇ ನನಗಿಂಥ ಪರಿಸ್ಥಿತಿ ಬಂತು. ಈಗ ಮನೆಗೆ ಹೋಗಿ ತಪ್ಪಾತು ಅಂತ ಕೇಳಿ ಅಂದ್ರೆ ಆ ಚಂದ ಇರ್ತತನ? ನನ್ನ ನಾಯಿಗತಿ ನೋಡಂಗಿಲ್ಲ ನನ್ನ ಸೊಸ್ತ್ಯಾರು ಮಕ್ಕಳು ಗಂಡ. ಬ್ಯಾಡ, ಹೋಗಂಗಿಲ್ಲ. ಈಗ ಹೋದ್ನಿ ಅಂದ್ರೆ ಮನೆಗೆ ಹೋದ್ನಿ ಅಂದ್ರೆ ನನಗೆ ಮರ್ಯಾದೆ ಇರಂಗಿಲ್ಲ.
ರಂಗಿ, ಈ ಹೆಣ್ಮಾಳ ಎಲ್ಲೇ ನೋಡ್ದಂಗೈತಿಲ್ಲೇ ನಾನು.
ಹ್ಞೂ ನಿನಗಂಕರು ನೆನಪಿರಂಗಿಲ್ಲ ನನ್ನ ಮಾವ. ನೋಡು ಚಂದ ದಿಟ್ಟಿಸಿ ನೋಡು ಯಾರಂತೇಳಿ.
ಹ್ಞೂ, ನನಗೆ ನೆನಪ ಬರವಲ್ದಲ್ಲೇ ಯಾರು. ಆದ್ರೆ ಎಲ್ಲೇ ನೋಡ್ದಂಗೆ ಅನಿಸ್ತತಿ, ಯಾರಂತ ಗೊತ್ತಾಗವಲ್ದು.
ಮಾವ ಚಂದಾಗ ನೋಡು ಯಾರಂತೇಳಿ ಕಂಡುಬಿಟ್ಟು.
ಹಾ, ಈಗ ಗೊತ್ತಾತ್ ನೋಡ. ಪಾಂಡ್ಯಾರ ಅವು ಹೌದಿಲ್ಲಿಕ್ಕಿ.
ಹ್ಞೂ ಅದೇ ಹೆಣ್ಣು ಮಾವ ನೋಡು.
ಈ ಹೆಣ್ಮಾಳು ಹೆಂಗ ಆಗ್ಯಾಳಲ್ಲಿ ಪಾಪ, ಮಕ ಸಪ್ಪಾಗೈತಿ. ಆ ಏನೋ ಸೋತ್ ಹೋದಂಗೆ ಕಾಣವಳ್ಳ ಆಕಿ.
ಮಾಡಿದ ಕರ್ಮ ಫಲ ತಾನ ಅನುಭವ್ಸಕತ್ತಾಳ ನೋಡು. ಹಿಂದಿನ ಕಾಲದಾಗ ಮಾವ ಯಾರ ಮಾಡಿ ಯಾರ ಅನುಭವಿಸ್ತಿದ್ರಂತಪ್ಪ. ಈಗಿನ ಕಾಲದಾಗ ನಾವು ಮಾಡಿ ನಾವು ಅನುಭವಿಸೋದು ನೋಡು ಮಾವ.
ಆದರೂ ಹಿಂಗತಿ ಗತಿ ಬರಬಾರ್ದಿತ್ತು ಪಾಪ, ವಯಸ್ಸಾಗೈತಿ.
ಅಯ್ಯ ಮಾವ, ನಿನಗೆ ಗೊತ್ತಿಲ್ಲ, ಗನ ಶಟಮತಿದೈತಿ ಮುದುಕಿ. ಹ್ಞೂ ಗನ ಮೊನ್ನೆ ನಿಮ್ಮೂರ್ಕೆದ ಮಾವ. ನೋಡ ಮಾವ, ಈಗ ನಮಗೆ ತಿಳುವಳಿಕಿಲ್ಲ, ಬಿಸಿ ರಕ್ತ. ನಮಗೆ ಏನ ಒಂದು ನಾವು ತಪ್ಪು ಮಾಡಿದ್ರು ತಾವು ದೊಡ್ಡರದಾರು ತಿದ್ದಿ ಬುದ್ಧಿ ಹೇಳ್ಬೇಕು ನಮಗೆ. ಆದ್ರೆ ಈಕಿ ನಾನು ನನ್ನ ಎತ್ತಿ ಕಟ್ಟಿದ್ಲು, ಹ್ಞೂ ಮಗನ ಕೂಡ ಲಗ್ನ ಮಾಡ್ಸಕೊಂಡಿದ್ಲು ಮಾವ ನನ್ನ.
ಓ, ಅನಾಹುತದಳ ಹಂಗಾದ್ರೆ ಈಕಿ. ಅಂದಲ್ಲಿನ ಈಕಿಗೆ ಈ ಪರಿಸ್ಥಿತಿ ಬಂದತ್ ನೋಡು. ಮಾಡಿದ್ದು ನೋ ಮಾರಾಯ.
ನಾ ಏನಾರು ಇವ್ರ ಮಾತು ಕೇಳಿದ್ನಿ ಅಂದ್ರೆ ನಾನು ನೀಲವಾಗ ಭಾಳ ಅನ್ಯಾಯ ಮಾಡ್ದಂಗೆ ಆಕಿತ್ತು ಮಾವ. ಎಲ್ಲರೂ ಕೂಡಿ ನನ್ನ ಕಣ್ಣು ತೆರೆಸಿದ್ರಿ. ನೀನು ಅದು ಹೋಲಿ, ನನ್ನ ಪಾಲಿನ ದೇವರಾಗಿ ಬಂದಿ ನೀನು. ನನ್ನ ಹೆಂಗೆ ಇರಲಿ ಏನೇ ಇರಲಿ ಒಪ್ಕೊಂಡಿಲ್ಲ ಮಾವ. ನಂಗೆ ಒಂದು ಭಾಳ ಕೊಟ್ಟೆಲ್ಲ, ಅದ ದೊಡ್ಡದು ನನಗೆ.
ರಂಗಿ, ಯಾಕೆ ಅದನ್ನೆಲ್ಲ ಹಿಂದಿನ ತೆಗೆದು ಹಿತ್ತಲ್ದಾಗತ್ತಾರ ಅಂತೇಳಿ ಹಿಂದಿನ ತೆಗೆದು ಅದನ್ನ ಮನ್ಸಿಗೆ ನೋವು ಮಾಡ್ಕೋತಿ? ಹಂಗೆಲ್ಲ ಮನ್ಸಿಗೆ ನೋವು ಮಾಡ್ಕೋಬಾರ್ದು. ನಡಿ ಹೋಗುಣ. ದ್ಯಾಮಮ್ಮಗ ಕಾಯಿ ಹೊಡ್ಸಕ್ ಬಂದಿವ್ಯಾ, ಕಾಯಿ ಹೊಡ್ಸ್ಕೊಂಡು ಹೊಳ್ ಹೋಗ್ಬಿಡುನು. ರಂಗಿ, ಏನಾಗೈತೆನ ಮಾತಾಡ್ಸ್ಕೊಂಡು ಹೋಗುನ್ ಬಾ. ಪಾಪ ಭಾಳ ಕಷ್ಟದಾಗಿದ್ದಂಗದಳ ಹೆಣ್ಮಾಳ.
ಅಯ್ಯ ನೀನು ಮಾತಾಡ್ಸ ಮಾವ, ನಾನು ಕೊಡಕಿನ್ ಮಾತಾಡ್ಸಂಗಿಲ್ಲಪ್ಪ.
ಚಿಗವ, ಯಾಕೆ ಬೇಗ ಇಲ್ಲಿ ಕುಂತಿಯಲ್ಲ?
ಯಾರು ಯಾರಪ್ಪ ನೀನು?
ಯಾಕೆ ಬೇಗ ಗುರ್ತತ್ಲಿಲ್ಲನ? ನಾನ್ ಬೇ ಆ, ರಂಗಿ ಗಂಡ.
ಹ್ಞೂ ಹ್ಞೂ ಗೊತ್ತಾತಪ್ಪ. ಆರಾಮದಿರಿ ಅತ್ತಮ್ಮ? ಅಯ್ಯ ರಂಗವ್ವ, ನೀನು ಬಂದ್ಯಾ? ಯವ್ವ ಆರಾಮದಿ ಅತ್ತಂಗಿ? ಹ್ಞೂ ಆರಾಮದೀನಿ ಅತ್ತಿ. ಏನ ಎತ್ತಿ ಹಿಂಗತಿ ಆಗ್ಬಿಟ್ಟಿ, ಏನು ನಿನ್ನ ಪರಿಸ್ಥಿತಿ? ಯವ್ವ ನಾ ಮಾಡಿದ್ದು ಈಗ ನಾ ಅನುಭವ್ಸಕತ್ತೀನಿ. ಹೋಲ್ ಬಿಡವ. ರಂಗವ್ವ ಆರಾಮದಿ ಇಲ್ಲವ ನೀನು? ನಿನ್ನ ಗಂಡನ ಕೂಡ ಚಂದದಿ ಇಲ್ಲ ತಂಗಿ? ಚಂದದೀನಿ ಎತ್ತಿ ನಾನು.
ರಂಗಿ, ನೀ ಮಾತಾಡ್ತೀರ, ಒಂದು ಸ್ವಲ್ಪ ಚಾದ ಅಂಗಡಿಯಾಗ ಹೋಗಿ ಏನಾರು ಕಟ್ಟಿಸ್ಕೊಂಬರ್ತೀನಿ. ಪಾಪ ಹೆಣ್ಮಾಳ ನೋಡಿದ್ರೆ ಏನೂ ತಿಂದಂಗಿಲ್ಲ ಅಂತ ಅನ್ಸಕತ್ತೈತಿ. ನೀ ಮಾತಾಡ್ತೀರ, ಹೋಗಿ ಕಟ್ಟಿಸ್ಕೊಂಬರ್ತೀನಿ ಏನಾರ.
ಹ್ಞೂ ಆಯ್ತಾ ಮಾವ. ನಿನ್ನ ಗಂಡ ಚಂದ ನೋಡ್ಕೊಂತಾನ? ಏ ಚಂದ ನಡ್ದತ್ತಿಲ್ವ ನಿಮ್ಮ ಸಂಸಾರ? ಎತ್ತಿ ನನ್ನ ಗಂಡ ನನ್ನ ಹೂನ ಹೆಂಗೆ ನೋಡ್ಕೊಂತಾನೆ, ನನ್ನ ಶಿಫ್ಟ್ ತೆಗಿತವ ಎತ್ತಿ. ನನ್ನ ಗಂಡ ಭಾಳ ಜೀವದ ನನ್ನ ಮೇಲೆ. ಚಲೋ ಆತು ಬಿಡವ. ಎತ್ತಿ ನನಗೂ ಗೊತ್ತಾತು, ಊರಾಗ ಮಂದಿ ಹೇಳಿದ್ರು. ಆದ್ರೂ ಎತ್ತಿ ನೀ ಭಾಳ ದುಡುಕಿದಿವ, ನೀನು ತಪ್ಪನ್ನ ತಿಳ್ಕೊಲಿಲ್ಲ. ಆದ್ರೂ ನಿನಗೆ ಹೇಳುವಷ್ಟು ದೊಡ್ಡಕ್ಕೆಲ್ಲ, ಆದ್ರೂ ಹೇಳಾಕತ್ತೀನಿ, ನೀನು ನಿನ್ನ ತಪ್ಪನ್ನು ತಿಳ್ಕೊಬೇಕಿತ್ತು ಎತ್ತಿ.
ರಂಗಿ, ಉಪ್ಪಿಟ್ಟು ಕಟ್ಟಿಸ್ಕೊಂಬಂದಿನಿ ಕೂಡ ಅವ್ರ ಅವರಿಗೆ.
ಎತ್ತಿ ತಗೋ ಉಪ್ಪಿಟ್ಟು ತಿನ್ನು. ಬೇಡವಾ? ಅದೇ ಅದಕ್ಕೆ ಬ್ಯಾಡ ತಂಗಿ. ಎತ್ತಿ ನಿನ್ನ ಮಕ ನೋಡಿದ್ರೆ ನೀ ಏನು ತಿಂದಂಗಿಲ್ಲ ಅಂತ ಅನಿಸ್ತತಿ, ತಗೋ ತಿನ್ನು. ಎತ್ತಿ ಸಣ್ಣಕ್ಕಾಗಿ ಎಷ್ಟು ಗುಡುಗುಡುದಂತ ಮಾತು ಹೇಳ್ತಾಳಂತೆ, ತಪ್ಪು ತಿಳ್ಕೊಬೇಡವ. ನಾ ಒಂದು ಮಾತು ಹೇಳ್ತೀನಿ. ಅಲ್ಲೆತ್ತಿ ಈಗೂ ಕಾಲ ಮಿಂಚಿಲ್ಲ, ಹೋಗಿ ನನ್ನ ತಪ್ಪಾಗೈತೆ ಅಂತೇಳಿ ದೊಡ್ಡ ಮಾವನ ಕಾಲು ಹಿಡ್ಕೊ. ಹ್ಞೂ ಮಾವ ಮನೆ ಸೇರಿಸ್ಕೊತಾನ. ಎಲ್ಲರೂ ಇದ್ದು ಹಿಂಗತಿ ಬದುಕುದು ಚಂದ ಇರಂಗಿಲ್ಲ ಎತ್ತಿ. ನೋಡಿ ಎತ್ತಿ, ನನಗೆ ತಿಳಿದಷ್ಟು ನಾ ಹೇಳೀನಿ, ನನ್ನಿಂದ ಏನಾರ ತಪ್ಪಾಗಿತ್ತಂದ್ರೆ ಕ್ಷಮಿಸೆತ್ತಿ. ಎತ್ತಿ ನಾವು ಮತ್ತೆ ಮುಂದೆ ಹೋಗಾರವ, ಕಾಯಿ ಹೊಡೆಸ್ಕೊಂಡು ಬರೋಣ ಎತ್ತಿ. ಹ್ಞೂ ಹೋಗ್ಬರ್ರಿವ.
ನಡಿ ರಂಗಿ, ಹೋಗುಣ.
ಯವ್ವ ಹೊಟ್ಟೆ ಹಸ್ತತೆವ ಯವ್ವ, ಬಡ ಬಡ ತಿಂತೀನಿ. ಹ್ಞೂ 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 ಏ ಈ ಛತ್ರಿ ಪತ್ರಿ ಎದಕ್ಕೆ ಬೇಕಯ್ಯಪ್ಪ? ಅಲ್ಲನ ಏನು ಬಿಸಿಲೈತಿ ಬಿಡತ್ತಾಗ.
ಆ, ಇಲ್ರಿ, ಸೀತಾಗೋಡ್ ಸೆನ್ಯಾರ ಹೇಳ್ಯಾರ್ರಿ, ನೀನು ಛತ್ರಿ ಹಿಡ್ಕೊಂತ ಹೋಗಪ್ಪ ಅಂತೇಳಿ.
ನಮ್ಮ ಸೀತವಾಗ ಆ ಒಟ್ಟ ಮನೆ ಅನ್ನೋದ ಚಿಂತೆ ನೋಡು. ಅಲ್ಲನ ಏನು ದೂರ ಬರೋ ದಾರಿ ಐತಿ, ಒಂದು ಗುಡಿಗೆ ಹೋಗ್ಬೇಕಾದ್ರೂ ಆ ಛತ್ರಿ ಹಿಡ್ಕೊಂಡು ಹೋಗೋದಾ? ಏನು ಅನ್ನಕ್ಕಿಲ್ಲ ಮಂದಿ. ಏ ಹಿಂಗತಿ ಮಾಡ್ತಾವು.
ಯವ್ವ, ಈಗ ಹೊಟ್ಟೆ ತುಂಬ್ತೇವ. ಈಕೆ ರುಕ್ಮವಲ್ಲ ಇವನ?
ಹ್ಞೂ ರೀ ಅವರ ಮನೆ ಬಿಟ್ಟು ಹೊರಗೆ ಹಾಕ್ಯಾರಲ್ರಿ ಈಕಿನ. ಮೊನ್ನೆ ಏನೇನೋ ಒಂದು ಸ್ವಲ್ಪ ಮೊನ್ನೆ ಏನಿಲ್ರಿ ಹಿಂಗೆ ಹಿಂಗೆ ಗದ್ಲಾಟ ಮಾಡಿದ್ಲಂತಿ, ಗಂಡ ಮನೆ ಬಿಟ್ಟು ಹೊರಗೆ ಹಾಕ್ಯಾನ್ರಿ.
ಅಯ್ಯೋ ಪಾಪ, ಎಟ್ಟು ಹೇಳಿನೇ ಇದಕ್ಕೆ ಸ್ವಾದ್ಗೇಡಿಗೆ ನನ್ನ ಮಾತು ಕೇಳಿಲ್ಲ. ದೊಡ್ಡ ಗೌಡ್ಸನ್ಯಾರು ಬಂದರು. ನಮಸ್ಕಾರ ರೀ ಗೌಡ್ಸನ್ಯಾರ. ಇದು ಏನಲ್ಲೇ ಹುಡುಗಿ ರುಕ್ಮವ್ವ, ನಾನು ನಿನಗೆ ಎಟ್ಟು ಹೇಳಿದೆ, ನನ್ನ ಮಾತು ಒಂದೀಟರ ಕೇಳಿದೆ. ನನಗೂ ಹೇಳಿದ್ರು ಮಂದಿ, ನಿನ್ನ ಕಾಲ್ ಮ್ಯಾಗ ನೀನ ಕಲ್ಲು ಹಾಕೊಂಡೆವ, ನೀನ ನೀನ ನಾನು ನಿನಗೆ ಎಟ್ಟು ಹೇಳಿದೆ, ಗಿಣಿ ಹೇಳ್ದಂಗೆ ಹೇಳಿದೆ, ನನ್ನ ಮಾತು ಕೇಳಿಲ್ಲ ನೋಡ ಸ್ವಾದ್ಗೇಡಿ. ಹಾಂ, ಮುಪ್ಪಾವಸ್ಥೆದಾಗ ಈ ಪರಿಸ್ಥಿತಿ ಬೇಕಾ? ಇನ್ನೂ ಕಾಲು ಮಿಂಚಿಲ್ಲ, ಹೋಗು. ಹಾಂ, ನಿನ್ನ ಗಂಡನ ಕಾಲು ಹಿಡ್ಕೋ, ತಪ್ಪಾಗೈತೆ ಅಂತೇಳಿ ಹೇಳಿ ಕಾಲು ಹಿಡ್ಕೊ ನಿನ್ನ ಗಂಡಂದು, ಹೋಗು. ಹಾಂ, ವನ ಹೆಮಸ್ತನ ಬಿಡು, ಗಂಡ ಹೆಂಡತಿ ನಡುವ ಅದೇನದು ವನ ಹೆಮಸ್ತನ. ವೈನಿ ವೈನಿ ಎಲ್ಲಾರು ಇದ್ದು ಎಲ್ಲಾರ್ದಾರ ಗತಿ ಹಿಂಗತಿ ಅಡ್ಡಾಡಕ್ ಹೋಗ್ಬಿಡವ, ನಡಿ ಮನೆಗೆ ಹೋಗು ನಡಿ. ಎತ್ತಿ ತಪ್ಪಾಗೈತಿ, ಮನೆಗೆ ಬಾ, ಮನೆಗೆ ಹೋಗುಂ ಬಾ ಎತ್ತಿ. ಮಾಳುಗಳು ಅವಕ್ಕೆ ಗೊತ್ತಾಗಿಲ್ಲ, ಹೋಲಿ ಬಿಡವ, ಮನೆ ನಡಿವ ವೈನಿ. ಇಲ್ಲ, ನನ್ನ ಸೊಸಿ ನನ್ನ ಮಗ ಬರೋಬ್ಬರಿನ ಇದ್ರು, ನಾನು ಬರೋಬ್ಬರಿ ಇದ್ದಿದ್ದಿಲ್ಲ, ನಂದು ತಪ್ಪಾಗೈತಿ, ನೀ ಯಾಕೆ ಕ್ಷಮೆ ಕೇಳ್ತಿ? ಏನಿಲ್ಲವ, ನಾ ತಪ್ಪು ಮಾಡೀನಿ, ನೀ ತಪ್ಪು ಮಾಡಿಲ್ಲ. ಅಲ್ಲ ಯವ್ವ, ಮನೆಗೆ ಹೆಣ್ಣು ಕೊಟ್ಟು ಹೆಣ್ಣು ಕೊಟ್ರು ನಾನು ನಿನಗೆ ಮರ್ಯಾದೆನ ಕೊಡ್ತಿದ್ದಿಲ್ಲ. ಮನೆಗೆ ಬಂದ್ರೆ ಒಂಥರ ಹೆಂಗೆ ನೋಡ್ತಿದ್ದೆ, ಆದ್ರೂ ನೀ ನನ್ನ ಕರಿಯಾಕೆ ಬಂದಿಯಲ್ಲ. ನಾನು ನಿನಗೆ ಎಷ್ಟು ಅನ್ಯಾಯ ಮಾಡೀನಿ, ಆದ್ರೂ ನೀ ಅದನ್ನು ಮನಸ್ಸಿನಾಗ ಇಟ್ಕೊಂಡಿಲ್ಲಾರ್ದ ಬಂದಿಯಲ್ಲ ನಾನು ಕರಿಯಾಕ. ಯವ್ವ ವೈನಿ, ಅವೆಲ್ಲ ಮನಸ್ಸಿನಾಗ ಇಟ್ಕೋತಾರನ, ಹೊರಗೆ ನೇರದಾದ್ರೆ ಆ ಮಾತವ. ಮನೆಯನ್ನವರು ವೈನಿ ಅಂದ್ರೆ ತಾಯಿ ಸಮ ಅಂತ ನಾ ಯಾವತ್ತೂ ಅದನ್ನ ಹಚ್ಕೊಂಡಿಲ್ವ. ಆದ್ರೆ ನೀ ಮಾತಾಡ್ದಾಗ ಬ್ಯಾಸರ ಅನಿಸ್ತಿತ್ತು, ಮತ್ತೆ ಅದನ್ನ ನಾನು ನೆನಪು ಹಾರ್ಬಿಡ್ತಿದ್ದೆ. ಬಾರ್ವಾ ವೈನಿ, ಮನೆಗೆ ಹೋಗೋಣ. ಇಲ್ಲವ, ನಾನು ಮಾಡಿದ ತಪ್ಪಿಗೆ ನನಗೆ ಬರೋಬ್ಬರಿ ಶಿಕ್ಷೆ ಆಗೈತಿ. ಇಲ್ಲ, ನಾನು ಒಲ್ಲೆ. ಇನ್ನು ಒಣ ಶಟಮತಿ ಮಾಡಬೇಡ, ಪಾಪ ನಿನ್ನ ಕರಿಯಾಕ ಬಂದಾರ, ಸುಮ್ಮನ ಮನೆಗೆ ಹೋಗು. ಗೌಡ್ಶನ್ಯರ, ಯಾವ ಮಕ್ಕ ಹೊತ್ಕೊಂಡು ಆ ಮನೆಗೆ ಹೋಗ್ಲಿ ನಾನು? ನೋಡುವ ರುಕ್ಮವ್ವ, ಮನಿ ಅಂದ ಬಳಕ ಒಂದು ಮಾತು ಬರ್ತಿರ್ತತಿ, ಹೊಕ್ಕಿರ್ತತಿ, ಅದನ್ನ ಯಾವ ಸಾಧಿಸ್ಕೊಂತ ಹೋದ್ರ ಆ ನಡಿತೈತೆನ. ಮನಿ ಅಂದ ಬಳಕ ಇವೆಲ್ಲ ಇರುದವ, ಹಾಂ, ಅದನ್ನ ಯಾವುದು ಮನಸ್ಸಿನಾಗ ಇಟ್ಕೋಬಾರ್ದು, ಸುಮ್ಮನೆ ಮನೆಗೆ ಹೋಗು. ಇನ್ನಾರ ಸ್ವಸ್ತ್ಯಾರನ್ನ ಚಂದಾಗ ಕಾಲ ಹಾಕೊಂಡು ಬಾಳೆ ಮಾಡು. ಹ್ಞೂ, ಅವು ಏನಾರ ಸ್ವಸ್ತ್ಯಾರಿಗೆ ಗೊತ್ತಾಗ್ಲಿಕ್ಕಂದ್ರ ತಿದ್ದಿ ಬುದ್ಧಿ ಹೇಳು, ಅದು ಬಿಟ್ಟು ಟಿಸ್ಸ ಪಸ್ಸ ಮಾಡಬಾರ್ದು. ಯಾರು ಕಲ್ತು ಬಂದಿರಂಗಿಲ್ಲವ, ತವ್ರ ಮನೆಗಿದ್ದ ಬರ್ಬೇಕಾದ್ರ ನೀನು ಕಲ್ತ ಬಂದಿದ್ದೇನೆ ಎಲ್ಲ? ಇಲ್ಲ ಹೌದಿಲ್ಲ. ನಿನ್ನ ಮನೆಯವ, ನಿನ್ನ ಮನೆಗೆ ಹೋಗಾಕೇನು, ನಿನ್ನ ಸೊಸಿ ಈಗ ನಿನ್ನ ಕರಿಯಕ್ಕೆ ಬಂದಾಳ, ಹೋಗು. ಹ್ಞೂ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ. ನಿನ್ನ ತಪ್ಪಿನಾರು ನಿನಗಾತಿಲ್ಲ, ಇನ್ನಾರ ಒಟ್ಟು ಮುಂದಿಟ್ಕೊಂಡು ಚಂದ ಬಾಳೆ ಮಾಡು.